ಹೀಗೆ ಬೆಳೀತಾ ಬರುವಾಗ ನಾವು ಸುಬ್ರಹ್ಮಣ್ಯ ಸಭಾ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳುವಂಥ ಹೊಸ ಸಂಸ್ಥೆಯನ್ನು ಹುಟ್ಟುಹಾಕಿದೆವು. ಇದರ ಉದ್ದೇಶ ಏನಂದ್ರೆ, ಒಂದು ಜಾತಿ ಸಂಘಟನೆ ಆಗಿದ್ದದ್ದು ವಿಶಾಲ ಸಮಾಜಕ್ಕೆ ಸೇವೆ ಕೊಡಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ನಾವು ಈ ಸುಬ್ರಹ್ಮಣ್ಯ ಸಭಾ Charitable Trust, public charitable trust ಅನ್ನು ಸ್ಥಾಪಿಸಿ, ಅದರ ಮೊದಲನೆಯ ಒಂದು ಕಾರ್ಯಕ್ರಮವಾಗಿ ಪುತ್ತೂರಿನಲ್ಲಿ ಒಂದು ನಿವೇಶನವನ್ನು ಖರೀದಿಸಿ, ಅಲ್ಲಿ ಶಿವಸದನ ಅಂತ ಹೇಳುವಂತಹ ಒಂದು ಕಟ್ಟಡವನ್ನು ಕಟ್ಟಿ, ಸುಮಾರು 40,000 ಚದರ ಅಡಿ ಇರುವಂತಹ ಕಟ್ಟಡ ಅದು, ಗ್ರೌಂಡ್ ಪ್ಲಸ್ ಫ್ಲೋರ್, 4 ಫ್ಲೋರ್ಸ್. ಇದರಲ್ಲಿ ಏನಂದ್ರೆ, ಗ್ರೌಂಡ್ ಫಸ್ಟ್ ಸೆಕೆಂಡ್ನಲ್ಲಿ ಹಿರಿಯ ನಾಗರಿಕರಿಗೆ ವಸತಿ ನಿಲಯ, ಮತ್ತೆ ಥರ್ಡ್ ಮತ್ತೆ ಫೋರ್ತ್ ಫ್ಲೋರ್ನಲ್ಲಿ ಬುದ್ಧಿಮಾಂದ್ಯ, ಅಂಗವಿಕಲ, ವಿಶೇಷ ಚೇತನರು ಅಂತ ಹೇಳುವುದು ಅಂತ ಅವರಿಗೆ ಒಂದು ವಸತಿ ನಿಲಯವನ್ನು ಸ್ಥಾಪಿಸಿದ್ದೇವೆ. ಈಗ ಹಿರಿಯ ನಾಗರಿಕರ ವಸತಿ ನಿಲಯ ಫಂಕ್ಷನಲ್ ಆಗಿದೆ, ಈಗ ಕಾರ್ಯಮುಖವಾಗಿದೆ. ಅಲ್ಲಿ ಈಗಾಗಲೇ ಸುಮಾರು 40 ಜನ ಹಿರಿಯ ನಾಗರಿಕರು ವಸತಿ ಮಾಡಿಕೊಂಡಿದ್ದಾರೆ. ಇಲ್ಲಿ ವಿಶೇಷತೆ ಏನಂದ್ರೆ, ಇದು ನಾವು ಮಧ್ಯಮ, ಕೆಳ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಮಾಡಿದ್ದೇವೆ. ಅಂದ್ರೆ ನಮ್ಮ ರೇಟ್ಸ್ ತುಂಬಾ ಕಮ್ಮಿ ಇದೆ. ಈಗ ಒಬ್ಬರು ಸೇರ್ಬೇಕು ಅಂತಿದ್ರೆ 60 ವರ್ಷ ಕಳೆದವರು, ಅಲ್ಲಿ ನಾವು 10,000 ರೂಪಾಯಿ ಡೆಪಾಸಿಟ್ ತಗೊಳ್ಳೋದು, ಮತ್ತೆ ತಿಂಗಳಿಗೆ ಸುಮಾರು 6,000 ರೂಪಾಯಿ ಫುಡ್ ಅಂಡ್ ಅಕಾಮಿಡೇಷನ್. ಪ್ರತಿಯೊಬ್ಬನಿಗೆ ಸಹ ಇಂಡಿವಿಜುವಲ್ ರೂಮ್ಸ್, ಅಟ್ಯಾಚ್ ಬಾತ್ರೂಮ್, ಬಾತ್ರೂಮ್ನಲ್ಲಿ ಗೀಸರ್ ಎಲ್ಲ ಫೆಸಿಲಿಟೀಸ್ ಇದೆ. ಇದರಲ್ಲಿ ಫುಡ್ ಮತ್ತೆ ಅಕಾಮಿಡೇಷನ್ ಎರಡರದ್ದು ಬರ್ತದೆ. 5,950 ರೂಪಾಯಿ ಒಂದು ತಿಂಗಳಿಗೆ ಆಗ್ತದೆ. ಮತ್ತೆ ನರ್ಸಿಂಗ್, ಆರೋಗ್ಯ ಸರಿ ಇಲ್ಲದಿದ್ದರೆ ಬೆಡ್ ರಿಡನ್ ಇರುವ ತನಕ ಕೇಸ್ನವರನ್ನು ಸಹ ನಾವು ನೋಡಿಕೊಳ್ತೇವೆ. ಹಾಗೆ ನರ್ಸಿಂಗ್ ಚಾರ್ಜಸ್ ಸ್ವಲ್ಪ ಎಕ್ಸ್ಟ್ರಾ ಆಗ್ತಾ ಹೋಗ್ತದೆ ಅವರ ಕಂಡೀಷನ್ ಬೇಸಿಸ್ನಲ್ಲಿ. ಮತ್ತೆ ಇನ್ನು ಮೂರನೇ ಮತ್ತೆ ನಾಲ್ಕನೇ ಮಾಳಿಗೆಯಲ್ಲಿ ನಾವು ಬುದ್ಧಿಮಾಂದ್ಯ ಮಕ್ಕಳನ್ನು ಇಟ್ಕೊಳ್ಬೇಕು ಅಂತ. ಮಕ್ಕಳಂದ್ರೆ we are planning to take 30 and above, 30 ಮತ್ತೆ ಅದಕ್ಕಿಂತ ಮೇಲ್ಪಟ್ಟವರು. ಅಂದ್ರೆ ಅವರು ಸ್ಪೆಷಲ್ ಸ್ಕೂಲಿಗೆ ಹೋಗಿರ್ತಾರೆ, ಮತ್ತೆ ಡೇ ಕೇರ್ಗಳಿಗೆ ಹೋಗಿರ್ತಾರೆ. 30 ವರ್ಷ ಮಕ್ಕಳಿಗೆ ಆಗುವ ತಂದೆ ತಾಯಿಗಳಿಗೆ 60ರ ಮೇಲೆ ಆಗಿರ್ತದೆ. ಸೊ ತಂದೆ ತಾಯಿಗಳಿಗೆ 60ರ ಮೇಲೆ ಇಂಥ ಮಕ್ಕಳನ್ನು ನೋಡಿಕೊಳ್ಳೋದು ಕಷ್ಟ ಸಾಧ್ಯ ಅಂತ ಆಗುವಾಗ ಅಂತ ಮಕ್ಕಳನ್ನು ನಾವು ಅವರಿಗೆ ವ್ಯವಸ್ಥೆ ಮಾಡಬೇಕು, ಸಮಾಜದಲ್ಲಿ ಅದರ ಅಗತ್ಯ ಇದೆ ಅಂತ ಹೇಳ್ಕೊಂಡು ಅದನ್ನು ಮಾಡ್ತಾ ಇದ್ದೇವೆ. ನಮ್ಮ ಅಪ್ಲಿಕೇಶನ್ ಅಲ್ಲಿ ಎಲ್ಲಿ ಸಹ ಜಾತಿಯ ನೋಂದಾಣಿಕೆ ಇಲ್ಲ. ಅಂದ್ರೆ ಯಾವ ಜಾತಿಯವರಿದ್ರು ಅಲ್ಲಿ ಬಂದು ಅಡ್ಮಿಟ್ ಮಾಡ್ಬೋದು. ಅಂದ್ರೆ ಒಂದು ನಮ್ಮಲ್ಲಿ ಆಹಾರ ಮಾತ್ರ ನಮ್ಮ ಮೆಸ್ಸಿನಲ್ಲಿ ನಾವು ವೆಜಿಟೇರಿಯನ್ ಫುಡ್ ಕೊಡ್ತೇವೆ. ಮತ್ತೆ ಅಗತ್ಯ ಇದ್ದವರು ಬೇಕೇ ಬೇಕು ಅಂತ ಹೇಳುವವರು ಹೊರಗೆ ಹೋಗಿ ತಿನ್ನುವುದರಲ್ಲಿ ನಮ್ಮ ಆಕ್ಷೇಪ ಏನಿಲ್ಲ. ಆದ್ರೆ ನಮ್ಮ ಮೆಸ್ಸಿನಲ್ಲಿ ನಾವು ವೆಜಿಟೇರಿಯನ್ ಫುಡ್ ಕೊಡ್ತೇವೆ. ಅದರಿಂದ ವೆಜಿಟೇರಿಯನ್ ಫುಡ್ ಇರುವಂತಹ ಒಂದು ಆಶ್ರಯಧಾಮ. ನಾವು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದ ಮೂಲ ಉದ್ದೇಶ ಅಂತ ಅಂದ್ರೆ, ಇದರ ಬಗ್ಗೆ ಸ್ವಲ್ಪ ಜನರಿಗೆ ಮಾಹಿತಿ ಕೊಡಬೇಕು, ಜನರು ಇದರ ಸೌಕರ್ಯವನ್ನು ಪಡ್ಕೊಳ್ಬೇಕು. ನಮ್ಮಲ್ಲಿ 55 ಜನ ವಯೋವೃದ್ಧರಿಗೆ ಆಶ್ರಯ ಇದೆ. ಇದರಲ್ಲಿ ಸುಮಾರು 40 ಫುಲ್ ಆಗಿದೆ, ಇನ್ನು 15 ಸೀಟ್ ಇದೆ. ಮತ್ತೆ ಸ್ಪೆಷಲ್ ಚಿಲ್ಡ್ರನ್ ಇದರಲ್ಲಿ ಫಂಕ್ಷನಲ್ ಆಗ್ಬೇಕಷ್ಟೇ. ಜನವರಿ ಫಸ್ಟ್ ವೀಕ್ನಿಂದ ನಾವು ಶುರು ಮಾಡಬೇಕು ಅಂತ ಇದ್ದೇವೆ. ಹಾಗೆ ಅದರಲ್ಲಿ 25 ಮತ್ತು 25, 50 ಜನ ಮಕ್ಕಳಿಗೆ ಪ್ಲಸ್ 40 ಕೇರ್ ಪ್ರೊವೈಡರ್ಸ್, ಒಟ್ಟಿಗೆ ಟೋಟಲ್ ಬಿಲ್ಡಿಂಗ್.
150 ಜನರಿಗೆ ಬೇಕಾದ ಅನುಕೂಲತೆಗಳನ್ನು ಕಲ್ಪಿಸಿದ್ದೇವೆ. 550 ಲಕ್ಷ ರೂಪಾಯಿ ಇದಕ್ಕೆ ವಿನಿಯೋಗಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ. ಬೇಕಾದಂತಹ ಒಂದು 45 ಕಿಲೋವಾಟ್ಸಿನ ಸೌರ ವಿದ್ಯುತ್ ಪ್ಯಾನಲ್ಸ್ ಅನ್ನು ಹಾಕಿ ಅವರು ಸಿದ್ಧ ಮಾಡಿ ಕೊಡ್ತಾ ಇದ್ದಾರೆ. ಅದು ನಾಳೆ 11 ಗಂಟೆಗೆ ಅದರದ್ದು ಉದ್ಘಾಟನೆ ಆಗ್ತಾ ಇದೆ. ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕರ್ನಾಟಕ ಬ್ಯಾಂಕ್ ಇದು BHV Prasad ಅಂತ ಅವರು ಬಂದು ಉದ್ಘಾಟಿಸ್ತಾ ಇದ್ದಾರೆ. ಸಾರಿ, MRPLನವರು. ಮತ್ತೆ ಕೃಷ್ಣ ಪ್ರಸಾದ್ ಹೆಗಡೆ ಅಂತ ಅವರು ಸಹ ಬಂದು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೋಲಾರ್ ಪವರ್ನವರು ಸಹ ಎರಡು ಅಧಿಕಾರಿಗಳು ಬರ್ತಾ ಇದ್ದಾರೆ. ಮತ್ತೆ HPCL, Hindustan petroleum corporation retired general manager ಅವರು ನಮ್ಮ ಸಂಘದ ಸದಸ್ಯರು, ಅವರು ಸಹ ಬಂದು ಒಂದು ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ನಾಳೆ 11 ಗಂಟೆಗೆ ಆ ಕಾರ್ಯಕ್ರಮ. ಹಾಗೆ ನಾವು ಬೇರೆ ಏನು ಇನ್ವಿಟೇಷನ್ ಅಂತ ಮಾಡಿಲ್ಲ, ಅಂದ್ರೆ ನೀವು ಇದನ್ನೇ ನಮ್ಮ ವೈಯಕ್ತಿಕ ಆಮಂತ್ರಣ ಅಂತ ತಿಳ್ಕೊಂಡು ದಯಮಾಡಿ ಬಂದು ಭಾಗವಹಿಸಬೇಕು.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.